ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಚಿಕನ್ ಕಬಾಬ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ 1 kg chicken ತಗೊಂಡಿದ್ದೀನಿ. ಅದಕ್ಕೆ 3 ಸ್ಪೂನ್ ಕಾರ್ನ್ಫ್ಲವರ್ ಹಾಕ್ಕೊತೀನಿ. 1 kg ಚಿಕನಿಗೆ 3 ಸ್ಪೂನ್ ಸಾಕು ಅಂತ 3 ಸ್ಪೂನ್ ಹಾಕ್ಕೊತಿದ್ದೀನಿ. ಹಾಗೆ ಕಬಾಬ್ ಪೌಡರ್ ಹಾಕ್ಕೊತಿದ್ದೀನಿ 2 ಸ್ಪೂನು. ಆಮೇಲೆ ಆಚಿಯವರ ಚಿಕನ್ ಮಸಾಲ ಹಾಕ್ಕೊತಾ ಇದ್ದೀನಿ. ಹಾಗೆ 2 ಸ್ಪೂನ್ ಖಾರದ ಪುಡಿ ಹಾಕ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಹಾಕ್ಕೊತೀನಿ. ಮನೇಲೇ ರೆಡಿ ಮಾಡ್ಕೊಂಡಿದ್ದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಈ ಚಿಕನ್ ಕಬಾಬಿಗೆ ಮೊಟ್ಟೆ ಹಾಕಲ್ಲ, ಮೊಟ್ಟೆ ಲೆಸ್ ಮಾಡಿದ್ದೀನಿ. ಹಾಗೆ ಎಲ್ಲ ಕಲಿಸ್ಕೊಬಿಡೋಣ ಚೆನ್ನಾಗಿ. ಒಂದು 10 ನಿಮಿಷ ನೆಂದಿದೆ, ಇವಾಗ ಫ್ರೈ ಮಾಡೋಣ. ಎಣ್ಣೆ ಬಿಸಿಯಾಗಿದೆ, ಫ್ರೈ ಮಾಡಿಬಿಡೋಣ.
ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ.